ಅವರಿಗೆ ಮುಸಲ್ಮಾನರು ಅಷ್ಟೇ, ಹಿಂದೂ.
ತುಂಬಾ ತುಂಬಾ
ಒಂದೇ ನಿಮಿಷ ಇರಿ, ಬರ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ.
ತುಂಬಾ ಹೊತ್ತಿಂದ ಕಾದಿದ್ದೀನಿ. ಹೀಗಾಗಿ ಈ ಕಾಂಗ್ರೆಸ್ಸಿನ ವೆರಿ ಸೆಲೆಕ್ಟಿವ್ ಸಾಮಾಜಿಕ ನ್ಯಾಯ ಮತ್ತು ಜಾತ್ಯತೀತದ ಬಗ್ಗೆ ಮಾತಾಡಂದ್ರೆ ಒಂದು ಧರ್ಮದ ಪರವಾಗಿ ನಿಲ್ಲೋದು ಮಾತ್ರ ಇವರಿಗೆ ಆ ಥರ ಕಾಣಿಸುತ್ತೆ ಅಂತ ಅನ್ಸುತ್ತೆ. ಇವತ್ತು ನಮ್ ನಮ್ ನಾವು ಅವ್ರ ಪರ ನೋಡಿ, ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದಾಗ ನಾವು
ನೀವು ಒಂದು ಧರ್ಮದ ಪರವಾಗಿ ನಿಂತ್ಕೋತೀರಿ, ನೀವು ಒಂದು ಧರ್ಮದ ಪರವಾಗಿ ನಿಂತ್ಕೊಳ್ಳೋದು ಹೇಳ್ತೀರಿ.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಕೇವಲ ಎಲ್ಲಿ ನಾವಾಗೆ ನೋಡಿ, ಅದ್ರ ಕೇವಲ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಇಡೀ ರಾಜ್ಯದಲ್ಲಿ ನನಗೆ ಅನ್ಸ್ಬಿಟ್ಟು ಒಂದು ಸಾವಿರಕ್ಕಿಂತ ಹೆಚ್ಚು ರ್ಯಾಲಿಗಳಾಗಿದೆ. ಬೈಕ್ ತಗೊಂಡು ತಿರುಗಾಡಿದ್ದಾರೆ, ವೀಲಿಂಗ್ ಮಾಡಿದ್ದಾರೆ, ಡಿ ಜೆ ಹಾಕಿದ್ದಾರೆ, ಗಣೇಶನ ಪೆಂಡಾಲ್ಗಳ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಆಗ್ಲಿಲ್ಲ ರೀ ಹಿಂದೂಗಳಿಂದ, ಒಂದೇ ಒಂದು ಇನ್ಸಿಡೆಂಟ್ ಆಗ್ಲಿಲ್ಲ. ಆದ್ರೆ ಇದೇ ವರ್ಷ, ಪ್ರತಿ ವರ್ಷದ ಲೆಕ್ಕ ಕೊಟ್ಕೊಂಡು ಹೋದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಆದ್ರೆ ಈ ವರ್ಷದ ಲೆಕ್ಕ ಕೊಟ್ಕೊಂಡು ಹೋಗ್ತಾ ಇದ್ರೆ ಕೆರಗೋಡೆಲ್ಲ ಆಗ್ತದೆ, ನಾಗಮಂಗಲದಲ್ಲ ಆಗ್ತದೆ, ಸಾಗರದಲ್ಲ ಆಗ್ತದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಹೇಳ್ತಾರೆ. ಎಷ್ಟು ಇನ್ಸಿಡೆಂಟ್ ಕಾಂಗ್ರೆಸ್ಗೆ ಇದ್ರ ಸೀರಿಯಸ್ನೆಸ್ ಬಗ್ಗೆ ಗೊತ್ತಿಲ್ಲ. ನೀವು ಆಗ ಅವಾಗ ತುಂಬಾ ಎಕ್ಸಾಂಪಲ್ಗಳನ್ನ ತುಂಬಾ ಚೆನ್ನಾಗಿ ಕೊಟ್ರಿ, ಬಟ್ ಕಾಂಗ್ರೆಸ್ಗೆ ಒಂದು ಕ್ರಿಮಿನಲ್ ಆಕ್ಟಿವಿಟಿ ಮತ್ತು ಟೆರರಿಸಂ ಮೈಂಡ್ ಸೆಟ್ ಮಧ್ಯೆ ವ್ಯತ್ಯಾಸ ಗೊತ್ತಿಲ್ಲ ಅಂತ
ಇಷ್ಟೆಲ್ಲ ಚರ್ಚೆ ಮಾಡಿದ ಮೇಲೂ ಇಷ್ಟೆಲ್ಲ ಚರ್ಚೆ ಮಾಡಿದ ಮೇಲೂ ನನಗೆ ಬರೋ ಪ್ರಶ್ನೆ, ಒಂದು ಸೌಹಾರ್ದಯುತ ಜೀವನ ನಡೆಸೋದಕ್ಕಾಗದೇ ಇಲ್ವಾ ಅಂತ.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದ.
ನಾವು ನಡ್ಸಕ್ ಪ್ರಯತ್ನ ಮಾಡ್ತಾ ಇದ್ವಿ.
ಏನು ಪ್ರಯತ್ನ?
ಭಾರತ ಭಾರತ ನೋಡಿ, ನಾವು ಯಾವತ್ತು ಸೌಹಾರ್ದ ರೀತಿ ನಾವೇನ್ ಮಾಡಿದ್ವಿ, ನಾವು ಹೋಗಿದ್ವಾ ಬಿಜೆಪಿ ಮೊದಲು.
ಪ್ರಚೋದನೆಗಳು ನಿಮ್ಮ ಪಕ್ಷದಿಂದ ಬರೋದಿಲ್ವಾ?
ಇನ್ನೊಂದು ನಾನು ಮೊನ್ನೆ ಇನ್ಸಿಡೆಂಟ್ಗೆ ಬರ್ತೀನಿ. ಅಲ್ಲಿ ಇನ್ಸಿಡೆಂಟ್ ಆಗಿದ್ದ ದಿವಸ ರಾತ್ರಿ ಅಲ್ಲಿ ಯಾವ ಬಿಜೆಪಿಯ ಕಾರ್ಯಕರ್ತ ಇದ್ದ? ಹಾಗಾದ್ಮೇಲೂ ಮರುದಿವಸ ಬಿಜೆಪಿಯವ್ರು ಹೋಗಬಾರ್ದು ಅನ್ನೋದಕ್ಕೆ ಯಾವ ರೂಲ್ ಇದೆ? ಹೋಗ್ಬೋದು. ನಾವು ಒಂದು ರಾಜಕೀಯ ಪಕ್ಷವಾಗಿ, ನಾವು ನಮ್ಮ ಕಮಿಟ್ಮೆಂಟ್ ಆಗಿ, ನಾವು ನಮ್ಮ ಒಂದು ಐಡಿಯಾಲಜಿ ಆಗಿ ಅಲ್ಲಿ ಹೋಗ್ಲಿಕ್ಕೆ ನಮ್ಮನ್ನು ಯಾರು ನಿಲ್ಸಕ್ಕೆ ಸಾಧ್ಯ? ನಾವು ಹೋಗ್ತೀವಿ. ಅಲ್ಲಿ ಹೋದ್ರೆ ತಪ್ಪೇನಿದೆ? ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ವಾ? ನಾವು ಹೋಗ್ತೀವಿ. ಅವಕಾಶ ಇದ್ದದನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಒಂದು ರಾಜಕೀಯ ಪಕ್ಷವಾಗಿ ನಾವು ಅಲ್ಲಿ ಹೋಗಿದ್ದೀವಿ. ಆದರೆ ನನಗೆ ಆಶ್ಚರ್ಯ ಏನು ಗೊತ್ತಾ, ಇವ್ರು ಇಲ್ಲಿ ನಡೀತಾ ಇರೋದು. ನಾನು ನೀವು ಆಗಲೇ ಹೇಳ್ತಾ ಇದ್ರಿ, ನಾಲ್ಕು ವರ್ಷದ ಒಂದು ಮಗು, ಐದು ವರ್ಷದ ಒಂದು ಮಗು ಈ ಥರ ಮುಂದಿರುವಂತಹ ಒಂದು ಗೋಡೆಯನ್ನು ಹಿಡ್ಕೊಂಡು ಜೋರಾಗಿ ಉಗಿದು ಗಣೇಶನ ಮೇಲೆ ಉಗಿತಾ ಇದ್ದಾನಲ್ಲ, ಇದು ತಪ್ಪಲ್ಲ. ನಾನು ಹೇಳ್ತಾ ಇರೋದು ಇದೊಂದು ಟೆರರಿಸಂ ಆಕ್ಟಿವಿಟಿ.
ಅಲ್ಲ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕಾಂಗ್ರೆಸ್ಗೆ ನಿಜವಾಗ್ಲೂ ಒಂದು ನ್ಯಾಯ ಇಲ್ಲ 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 ಇಲ್ಲ.
ನಾನು ಈಗಲೂ ಸ್ಪಷ್ಟವಾಗಿ ಹೇಳ್ತೀನಿ, ಈಗಲೂ ಸ್ಪಷ್ಟವಾಗಿ ಹೇಳ್ತೀನಿ, ಆ ಮಕ್ಕಳು ಮುಗ್ಧರ್ರಿ.
ಅಜಿತ್ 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 ನನಗೊಂದು thirty second Ajit, thirty second thirty thirty ನಾನು ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಜಿತ್, ನಾನು ಅದನ್ನೇ
ಅಲ್ಲ, ಒಂದು ನಿಮಿಷ, ಅಲ್ಲ ಅಲ್ಲ, ನಾನು ನಿಮಗೆ ಕಂಟಿನ್ಯೂ ಮಾಡಕ್ಕೆ ಹೇಳ್ತೀನಿ. ಆ ಮಕ್ಕಳು ಮುಗ್ಧರು. ನನಗೆ ಕೊಳ್ಳಾಗ್ತಾ ಇರೋ ಸಂಸ್ಕಾರದ ಮೇಲೆ ನನಗೆ ಪ್ರಶ್ನೆ ಇರೋದು. ಎಸ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎಸ್
ಹೇಳ್ತಾ ಇದ್ದೆ, ಅದೇ ಪಾಯಿಂಟಿಗೆ ಬರ್ತಾ ಇದ್ದೆ. ಆ ಮಕ್ಕಳಿಗೆ ಯಾವ ಸ್ಕೂಲಿಗೆ ಹೋಗ್ತಾರೆ, ಎಲ್ಲಿ ಯಾರು ಹೇಳ್ಕೊಟ್ರು ಅಂತೇಳಿ ತನಿಖೆ ಆಗ್ಬೇಕಲ್ವಾ? ಮಕ್ಕಳು ಮುಗ್ಧರು ಅಂತೇಳಿ ದೊಡ್ಡವ್ರಿಗೆ ಈ ತರದ ವಿಷಯಗಳನ್ನ ಹೇಳ್ಕೊಡೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಕಾಂಗ್ರೆಸ್ನವ್ರು, ನಂಗೆ ನೆನಪಿದೆ, ರುದ್ರೇಶನ ಮರ್ಡರ್ ಆದಾಗ ಶಿವಾಜಿನಗರ ಒಂದು ಹತ್ತು ವರ್ಷದ ಹಿಂದೆ ನಾನು ನಿಮ್ದೇ ಡಿಬೇಟ್ ಅಲ್ಲಿ ಸಾಯಂಕಾಲ ಬಂದು ಕೂತ್ಕೊಂಡಿದ್ದೆ. ಕಾಂಗ್ರೆಸ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ವಕ್ತಾರರು ಅವತ್ತು ಅದನ್ನ ಪರ್ಸನಲ್, ಇದೇ ಪರಮೇಶ್ವರ್ ಅವರು ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ರು, ರುದ್ರೇಶನ ಕೊಲೆ ಪರ್ಸನಲ್ ಅಂತ ಹೇಳಿದ್ರು. ಕೋರ್ಟ್ನಲ್ಲಿ ಕನ್ವಿಕ್ಟ್ ಆಗಿ ಆ ಮನುಷ್ಯ ಇವತ್ತಿಗೂ ಜೈಲಲ್ಲಿದ್ದಾರೆ.
ಇವತ್ತಿಗೂ ಜೈಲಲ್ಲಿದ್ದಾರೆ. ಕಾರಣ ತುಂಬಾ ಸಿಂಪಲ್, ಗಣೇಶ ಕೂಡಿಸ್ತಾನೆ, ಆರ್ ಎಸ್ ಎಸ್ ಓಡಾಡ್ತಾನೆ. ನಾವು ಯಾವ್ದೋ ದಾಂಡೇಲಿ ಹತ್ರ ಹೋಗಿ ಕಾಡಿನಲ್ಲಿ ನಾಯಿಯ ಕತ್ತನ್ನು ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ವಿ, ಅದನ್ನ ನಾವು ಕಂಡು ಈ ತರ ನನಗೆ ಕಾಂಗ್ರೆಸ್ ಏನ್ ಗೊತ್ತಾ, ಈ ತರದವ್ರಿಗೆ ಅಡ್ವೊಕೇಟ್ ಮಾಡ್ಲಿಕ್ಕೆ ನಿಮಗೆ ಯಾವ ರೀತಿಯ ಮನಸ್ಸು ಬರುತ್ತೆ? ಯಾರೋ ಚಪ್ಪಲಿ ಎಸಿತಾರೆ, ಇದು ಚಪ್ಪಲಿ ಎಸೆಯುವಂಥದ್ದು, ಚಪ್ಪಲಿ ಎಸೆಯುವಂಥದ್ದು ಒಂದು ಕ್ರಿಮಿನಲ್ ಆಕ್ಟಿವಿಟಿ ಅಲ್ಲ. ಅದ್ರ ಹಿಂದೆ ಒಂದು ಮಾನಸಿಕತೆ ಇದೆ. ಆದ್ರೆ ಆ ಮಾನಸಿಕತೆ ತುಂಬಾ ಡೇಂಜರು ಹಿಂದೂಗಳಿಗೆ. ನೀವು ಆಗ್ಲೇ ಹೇಳ್ತಾ ಇದ್ರೆ, ನಾನು ಯಾವಾಗಲೂ ವಿಚಾರ ಮಾಡ್ತಾ ಇರ್ತೀನಿ, ಕಾಂಗ್ರೆಸ್ನ ಅನಿಲ್ ಅವ್ರಿಗಾಗ್ಬೋದು, ಸಿದ್ದರಾಮಯ್ಯನವ್ರಿಗಾಗ್ಬೋದು, ವಿಚಾರ ಮಾಡ್ರಿ, ಒಂದು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಆದ್ಮೇಲೆ ಈ ಮಾನಸಿಕತೆಯವ್ರ ಸಂಖ್ಯೆ ಹೆಚ್ಚಾದ್ಮೇಲೆ ನಿಮ್ಮನ್ನೂ ಅವ್ರು ಹೊರಗಡೆ ಹಾಕ್ತಾರೆ. ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅನಿಲ್ ತಡ್ಕಲ್ ಅವರ ಮೊಮ್ಮಕ್ಕಳು ಹೇಳ್ತಾರೆ, ನಮ್ಮ ತಾತ ಅವತ್ತು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ನಾವು ಬಹಳ ಸಂತೋಷದಿಂದ ಇರ್ತಿದ್ವಿ ಇವತ್ತು ಅಂತ. ನಮಗೆ ಅನಿಸ್ಬೇಕು, ಇದು ರಾಜಕೀಯ ಅಲ್ಲ, ಇದು ರಾಜಕೀಯ ಅಲ್ಲ, ಇದು
ಚೆನ್ನಾಗಿ ಹೇಳಿದ್ರಿ.
ವೋಟ್ ಬರಬೇಕು ಅನ್ನೋ ಯಾವ ಕಂಪಲ್ಷನ್ನು ಇಲ್ಲ. ಹೌದು, ನಾವು ಗ್ಯಾರಂಟಿ ಕೊಡ್ತೀವಿ, ಈ ತರದ ಇನ್ಸಿಡೆಂಟ್ ಆಗಕ್ಕೆ ನಾವು ಬಿಡೋದಿಲ್ಲ ಅನ್ನೋದ್ರಿಂದ ವೋಟ್ ಬರ್ಬೋದೇ ಹೊರತು ಅದನ್ನ ಮೀರಿ ಒಂದು ಟೆರರಿಸಮ್ ಆಕ್ಟಿವಿಟಿ ಇದೆ. ಈ ಪ್ಯಾಟರ್ನು ಇಡೀ ಪ್ರಪಂಚದಲ್ಲೇ ಇದೆ. ಕೇವಲ ಮುಸಲ್ಮಾನರಿಗೂ ಅಂತಲ್ಲ, ಹಿಂದೂಗಳಿರುವಂಥ ದೇಶಗಳಲ್ಲ, ಮುಸಲ್ಮಾನರು ಮುಸಲ್ಮಾನರಿರುವಂಥ ದೇಶಗಳಲ್ಲೂ ನಡೆಯುತ್ತೆ. ಪಾಕಿಸ್ತಾನದ ಒಂದು ಮಸ್ಜಿದಲ್ಲಿ ಇನ್ನೊಂದು ಮಸ್ಜಿದ್ ಅವರು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಸಿರಿಯಾದಲ್ಲಿ ನಡೆದಂತಹ ಆ ಜೆ ಸಿ ಬಿ ಕೆಳಗಡೆ ಹಾಕಿ ನೂರಾರು ಜನರನ್ನ ಯಾರು ಜೀವಂತವಾಗಿ ಸುಟ್ಟು ಮುಚ್ಚಿದ್ರೋ ಅವರು ಕೆಳಗಡೆ ಹೋದವರು ಮುಸಲ್ಮಾನರು, ಮೇಲಿರುವಂಥವ್ರು ಮುಸಲ್ಮಾನರು. ಭಾರತದ ಮುಸಲ್ಮಾನರು ಈ ದೇಶದ ಮಣ್ಣನ್ನ, ಈ ದೇಶದ ಅಕ್ಕಿಯನ್ನ, ಈ ದೇಶದನ್ನ ನೀರನ್ನ ಸೇವಿಸಿ ಬೆಳೆದಂಥವ್ರು. ಅವ್ರು ಈ ಮಾನಸಿಕತೆಯಿಂದ ಹೊರಗಡೆ ಹೊರಗಡೆ ಬರಬೇಕು. ಯಾರೊಂದು ದೊಡ್ಡ ಒಂದು ದೊಡ್ಡ ವರ್ಗ ಇದೆ, ಯಾರು ಸೈಲೆಂಟ್ ಇದ್ದಾರೆ ಮುಸಲ್ಮಾನ್ ಲೀಡರ್ಗಳಲ್ಲಿ, ಅವ್ರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಿಮ್ಮ ಹುಡುಗರು ಈ ಥರ ದಾರಿ ತಪ್ತಾ ಇದ್ರೆ ಕೇವಲ ಒದ್ದು ಒಳಗಡೆ ಹಾಕೋದು ಇದಕ್ಕೆ ಸರಿಯಾದ ಉತ್ತರ ಅಲ್ಲ. ಈ ಟೆರರಿಸಮ್ ಆಕ್ಟಿವಿಟಿಗೆ ನಾವು ಬೇರೆ ಬೇರೆ ಕೇಸ್ಗಳನ್ನು ಹಾಕಿ ಜೀವನ ಪರ್ಯಂತ ಅಲ್ಲಿ ಇರಬೇಕು, ಅದನ್ನ ನೋಡಿ ಇನ್ನೊಬ್ಬರು ಬರಬಾರ್ದು ಅಂತ. ಎಲ್ಲೂ ಬಿಜೆಪಿಯವರು ಹೋಗಿಲ್ಲ ರೀ. ಈ ಸಲ ಮದ್ದೂರಲ್ಲಿ ಆಗಿರೋ ಇನ್ಸಿಡೆಂಟ್ ಅಲ್ಲಂತರೂ ಅವತ್ತು ಯಾರು ಒದೆ ತಿಂದಿದ್ರು, ಯಾರು ಗಣಿ ಅವ್ರು ಹೇಳ್ತಾ ಇದ್ದಾರೆ, ಆ ಲೇಡಿನೇ ಹೇಳ್ತಾ, ಆ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ, ಸರ್ ನಮ್ಮೂರಲ್ಲಿ ನಾವು ನಮ್ಮನೇಲಿ ಬಾಡಿಗೆಗೆ ಮುಸ್ಲಿಮನ್ನೇ ಕೊಟ್ಟಿದ್ದೀವಿ, ಆದ್ರೂ ಯಾಕೆ ಹೊಡಿತಾ ಇದ್ದಾರೆ ಗೊತ್ತಿಲ್ಲ ಸರ್.
ಅರ್ಥ ಆಯ್ತು ಅನ್ಸುತ್ತೆ.
ನಾವು ಹೋಗಿ ಅವ್ರ ಹಬ್ಬಕ್ಕೆ ಊಟ ಮಾಡ್ತೀವಿ, ಅವ್ರು ಬಂದು ನಮ್ಮ ಹಬ್ಬಕ್ಕೆ ಊಟ ಮಾಡ್ತಾರೆ ಅಂತ ಹೇಳ್ತಾರೆ, ಯಾಕೆ ಹೊಡಿತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದರಲ್ಲಿ ರಾಜಕೀಯ ಹುಡ್ಕೊಳ್ಳೋದಿದೆಯಲ್ಲ, ಕೇವಲ ಬಿಜೆಪಿಗೋ ಆರ್ ಎಸ್ ಎಸ್ಗೋ ಅಥವಾ ಇನ್ನೊಂದು ಯಾವುದೋ ಸಂಘಟನೆಗೆ ಹುಡ್ಕೋದಿದೆಯಲ್ಲ, ಇದು ಡೇಂಜರಸ್ ಫಿನೋಮೆನಾ. ಕಾಂಗ್ರೆಸ್ ಇದನ್ನ ಮಾಡ್ತಾ ಇದೆ. ಇದು ಟೆರರಿಸಂ ಆಕ್ಟಿವಿಟಿ. ನಾನು ಇವರೇ ಸ್ಪೆಸಿಫಿಕ್ ಅಂತ ಹೇಳ್ತಾ ಇಲ್ಲ. ನೀವು ಬಂದಾಗ ಇಲ್ಲಿ ಯಾರೋ ಸಂಬಂಧ ಇಲ್ಲದ ಸಾಗರ ಬಿಟ್ಟು ಹೊರಗಡೆ ಬರ್ದಂತ ಹುಡುಗ ಒಬ್ನು ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ ಅಂತ ಹೇಳಿದ್ರೆ ಅವನ ಮಾನಸಿಕತೆಯನ್ನು ನೀವು ವಿಚಾರ ಮಾಡ್ಬೇಕು. ಏನಿದೆ ಇವಾಗ ಪಾಕಿಸ್ತಾನ್ ಜಿಂದಾಬಾದ್ ಅನ್ಲಿಕ್ಕೆ? ಇಂಥ ಒಳ್ಳೆ ದೇಶದಲ್ಲಿ ನಾವೆಲ್ಲ ಹುಟ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದು ಏನು ಅವಶ್ಯಕತೆ ಆದ್ರೂ ಅವನಿಗೇನಿದೆ ಒಂದ್ಸಲ ವಿಚಾರ ಮಾಡ್ಬೇಕಲ್ಲ. ನನ್ಗೆ ಹೇಳೋದು, ನಾನು ಹೇಳೋದು ಕಾಂಗ್ರೆಸ್ ಬಂದಾಗಲೇ ಈ ತರ ಜಾಸ್ತಿ ಆಗೋದ್ ಕಾರಣ ಏನು ಅಂತ ಹೇಳಿದ್ರೆ, ಅನಿಲ್ ತಡ್ಕಲ್ ಅಂತ ಅವರು.
ಈ ನಿಮ್ಮ ಕಾಲದಲ್ಲಿ ಎಲ್ಲ ಸುಭಿಕ್ಷವಾಗಿತ್ತ?
ಹೌದು, ನಾವು ಯಾವತ್ ಯಾವತ್ತು ಆಗಿದೆ, ಅವತ್ತು ನಾವು ರಿಯಾಕ್ಟ್ ಮಾಡಿದೀವಿ.
ಕೋಮುಗಲಭೆಗಳಾಗಿಲ್ವಾ? K G Halli D J Halli ಯಾರ ಕಾಲದಲ್ಲಾಯಿತು?
ನಮ್ಮ ಸರ್ಕಾರದ ಟೈಮಲ್ಲೇ ಆಗಿದೆ, ನಾವು ರಿಯಾಕ್ಟ್ ಮಾಡಿದೀವಿ, ಒಳಗಡೆ ಹಾಕಿದೀವಿ, ಟೆರರಿಸ್ಟ್ ಕೇಸ್ಗಳನ್ನ ಹಾಕಿದೀವಿ. ಎಷ್ಟೋ
ನಮಗೆಲ್ಲ ಗೊತ್ತಾಗೋಯ್ತು.
ಜನ ಹೊರಗಡೆ ಬರ್ದೇ ಇರಂಗಾಗಿದ್ದಾರೆ. ಎನ್ ಐ ಕೇಸ್ಗೆ ಡಿಮ್ಯಾಂಡ್ ಮಾಡಿದವರು ನಾವು ಮೂರು ವರ್ಷ ನಾಲ್ಕು ವರ್ಷ, ಕೇವಲ ಕರ್ನಾಟಕದಲ್ಲ, ದೆಹಲಿಯಲ್ಲಿ ಆರೇಳು ವರ್ಷದ ಹಿಂದೆ ಯಾರು ಕಲ್ಲೆಸ್ತಿದ್ರು ಧರ್ಮದ ಹೆಸರಲ್ಲಿ, ಅವ್ರು ಇವತ್ತು ದೆಹಲಿಯ ಜೈಲಿನಲ್ಲಿದ್ದಾರೆ. ಎನ್ ಐ ಕೇಸ್ಗಳನ್ನ ಗಟ್ಟಿಯಾಗಿ ಮಾಡಿ ಅವ್ರನ್ನೆಲ್ಲರನ್ನು ಒಳಗಡೆ ಹಾಕಿದೀವಿ. ಯಾವತ್ತು ಕೊಲೆಗಾರನ ಅಡ್ವೊಕೇಟ್ ಮಾಡ್ಕೊಳ್ಳಿಕ್ಕೆ ಒಂದು ರಾಜಕೀಯ ಪಕ್ಷವಾಗಿ ನಾವಂತೂ ಕೂತ್ಕೊಳ್ಳ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇಲ್ಲಿ ಬಂದು ಕಾಂಗ್ರೆಸ್ ಮಾತ್ರ ಈ ತರ ಮಾಡ್ಲಿಕ್ಕೆ ಸಾಧ್ಯ.
ದೇವರಾಜ್ ಅವರೇ.